ಮೈಸೂರು ಲೋಕಾಯುಕ್ತ SP ಉದೇಶ್ ರವರಿಂದ ಕರ್ತವ್ಯ ಲೋಪ, ಸ್ನೇಹಮಯಿ ಕೃಷ್ಣ ದೂರು. ಲೋಕಾಯುಕ್ತ ಕಚೇರಿಯಲ್ಲಿ ಅನುಮಾನಾಸ್ಪದ ಚಟುವಟಿಕೆ ನಡೆಯುತ್ತಿರುವ ಶಂಕೆ ಎಂದ ಸ್ನೇಹಮಯಿ ಕೃಷ್ಣ. ಲೋಕಾಯುಕ್ತ ಕಚೇರಿಯಲ್ಲಿ CCTV ಅಳವಡಿಸದೆ ನಿರ್ಲಕ್ಷ್ಯ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ. ರಾತ್ರಿ 7:30ಕ್ಕೆ ಲೋಕಾಯುಕ್ತ ಕಚೇರಿಗೆ ತೆರಳಿದ ಮೂಡ ಪ್ರಕರಣದ ಮೂರನೇ ಆರೋಪಿ ಮಲ್ಲಿಕಾರ್ಜುನ ಸ್ವಾಮಿ. ಸಂಜೆಯಲ್ಲಿ ಕರೆಸಿಕೊಳ್ಳುವ ತುರ್ತು ಪರಿಸ್ಥಿತಿಯನ್ನು ನೋಟಿಸ್ ನೀಡಿದ್ರ ತನಿಖಾಧಿಕಾರಿಗಳು. ಮಲ್ಲಿಕಾರ್ಜುನ ಸ್ವಾಮಿ ಸಿಎಂ ಸಿದ್ದರಾಮಯ್ಯನವರ ಬಾಮೈದ, ಶ್ರೀಮತಿ ಪಾರ್ವತಿಯವರ ಸಹೋದರ. ಲೋಕಾಯುಕ್ತ ತನಿಖಾಧಿಕಾರಿಗಳ ಭೇಟಿ ಕುರಿತು ಅನುಮಾನ ವ್ಯಕ್ತಪಡಿಸಿ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು ಸಲ್ಲಿಕೆ. ಮುಡಾ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಿದೆ. ತನಿಖೆ ಸರಿಯಾದ ದಾರಿಯಲ್ಲಿ ಸಾಗುತ್ತಿಲ್ಲ ಎಂದು ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಆರೋಪಿಸಿದ್ರೆ, ಮುಡಾದ ಮಾಜಿ ಆಯುಕ್ತ ನಟೇಶ್ರನ್ನು ಬಂಧಿಸಬೇಕೆಂದು ಗಂಗರಾಜು ಕಪ್ಪು ಬಟ್ಟೆ ಪ್ರದರ್ಶಿಸಿದ್ರು. ತನಿಖೆ ರಾಜಕೀಯ ಪ್ರಭಾವಕ್ಕೆ ತಕ್ಕಂತೆ ನಡೆಯುತ್ತಿದ್ದು, ದೂರುದಾರರ ಮನವಿಗಳಿಗೆ ಲೋಕಾಯುಕ್ತ SP ಉದೇಶ್ ರವರು ಸ್ಪಂದಿಸದೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿದ್ದಾರೆಂದು ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು ನೀಡಿದ್ದಾರೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಲೋಕಾಯುಕ್ತ ಕಚೇರಿಗೆ ಸಿಸಿ ಕ್ಯಾಮೆರಾ ಅಳವಡಿಸದೆ ನಿನ್ನೆ ರಾತ್ರಿ 7:30ರ ಸಮಯದಲ್ಲಿ ಮುಡಾ ಪ್ರಕರಣದ ಮೂರನೇ ಆರೋಪಿ ಮಲ್ಲಿಕಾರ್ಜುನ ಸ್ವಾಮಿ ಲೋಕಾಯುಕ್ತ ತನಿಖಾಧಿಕಾರಿಯನ್ನು ಭೇಟಿ ಮಾಡಿರುವ ಕುರಿತು ವಿಚಾರಣೆ ನಡೆಸಬೇಕೆಂದು ಕರ್ನಾಟಕ ಲೋಕಾಯುಕ್ತ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಿಗೆ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ದೂರು ನೀಡಿರುವ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತ ಕಚೇರಿಯಲ್ಲಿ 11/2024 ಪ್ರಕರಣ ದಾಖಲಾಗಿದ್ದು, ಮೈಸೂರಿನ ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕ ಶ್ರೀ ಉದೇಶ್ ರವರು ಕರ್ತವ್ಯ ಲೋಪ ಎಸಗಿದ್ದಾರೆ. ಇದಲ್ಲದೆ ನಿನ್ನೆ ರಾತ್ರಿ ಸುಮಾರು 7:30ರ ಸಮಯದಲ್ಲಿ ಮುಡಾ ಪ್ರಕರಣದ ಮೂರನೇ ಆರೋಪಿಯಾದ ಮಲ್ಲಿಕಾರ್ಜುನ ಸ್ವಾಮಿ ಮೈಸೂರಿನ ಲೋಕಾಯುಕ್ತ ಕಚೇರಿಗೆ ತೆರಳಿ ತನಿಖಾಧಿಕಾರಿಗಳನ್ನು ಭೇಟಿ ಮಾಡಿರುವುದು ಸಾಕಷ್ಟು ಅನುಮಾನಕ್ಕೆ ದಾರಿ ಮಾಡಿಕೊಡ್ತಿದೆ. ಆದ್ದರಿಂದ ರಾತ್ರಿ ಸಮಯದಲ್ಲಿ ಲೋಕಾಯುಕ್ತ ಕಚೇರಿಗೆ ಹೋಗಿದ್ದೇಕೆ, ಅಷ್ಟು ತುರ್ತು ಅನಿವಾರ್ಯತೆ ಏನು, ನೋಟಿಸ್ ನೀಡಿದ್ರಾ ಅಥವಾ ಮಲ್ಲಿಕಾರ್ಜುನ ಸ್ವಾಮಿ ತಾವಾಗಿಯೇ ಬಂದಿದ್ರಾ ಎಂಬ ವಿಚಾರಗಳ ಕುರಿತು ವಿಚಾರಣೆ ನಡೆಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ದೂರುದಾರರಾದ ಸ್ನೇಹಮಯಿ ಕೃಷ್ಣ ಪತ್ರದಲ್ಲಿ ತಿಳಿಸಿದ್ದಾರೆ.
ಸರ್, ನಿನ್ನೆ ರಾತ್ರಿ ಸುಮಾರು 7:30 ಸಮಯದಲ್ಲಿ ಈ ಪ್ರಕರಣದ ಮೂರನೇ ಆರೋಪಿಯಾದ ಮತ್ತು ಸಿದ್ದರಾಮಯ್ಯ ಬಾಮೈದಾದ ಮಲ್ಲಿಕಾರ್ಜುನ ಸ್ವಾಮಿಯವರು ಏಕಾಏಕಿ ಲೋಕಾಯುಕ್ತ ಕಚೇರಿಗೆ ಬಂದು ಹೋಗಿದ್ದಾರೆ ಅಂತ ತಿಳಿದು ಬಂದಿದೆ. ಸೊ ಅದು ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿದೆ. ಸೊ ಯಾಕೆ ಅಂತ ಹೇಳಿದ್ರೆ, ಸೊ ಆ ರಾತ್ರಿ ಅಷ್ಟು ಅಂತಹ ಸಮಯದಲ್ಲಿ ದಿಢೀರಂತ ಭೇಟಿ ಮಾಡಿ ದಾಖಲೆ ಅಥವಾ ಸ್ಪಷ್ಟೀಕರಣ ಯಾವುದೇ ಒಂದು ತುರ್ತು ವಿಚಾರ ಕಂಡು ಬರಲ್ಲ. ಹಾಗಿದ್ದರೂ ಕೂಡ ಒಬ್ಬ ಆರೋಪಿ ತನಿಖಾಧಿಕಾರಿನ ಭೇಟಿ ಮಾಡಬಾರ್ದು ಎಲ್ಲೂ ಕಾನೂನಿಲ್ಲ. ಆದರೆ ಭೇಟಿ ಮಾಡೋಂಥ ಸಮಯ ಇದೆಯಲ್ಲ, ಅದು ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿದೆ. ಮತ್ತು ಯಾವ ಕಾರಣಕ್ಕೆ ಬಂದಿರೋ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟ ಒಂದು ಇದು ಕೂಡ ವಿಷಯನೂ ಕೂಡ ತಿಳಿಸಿಲ್ಲ.
ನಿಮಗೆ ತಿಳಿದಿಲ್ಲ ಸರ್?
ಇಲ್ಲ, ನಮಗೆ ಅಲ್ಲ, ನನಗೆ ಯಾರು ಬರ್ತಾರೆ ಹೋಗ್ತಾರೆ ತಿಳಿಸಲ್ಲ. ನಾನು ಹೇಳ್ತಾರೆ ಅಂದರೆ ರಾತ್ರಿ 10:30 ಅಷ್ಟು ತುರ್ತಾಗಿ ಭೇಟಿ ಮಾಡೋಂಥದ್ದು ಅಂಶ ಯಾವುದು ಕಂಡು ಬಂದಿಲ್ಲ. ಇದ್ರ ಬಗ್ಗೆ ನಾನು CC camera ಅಳವಡಿಸೋ ಬಗ್ಗೆ ಒಂದು ತಿಂಗಳಿಂದಲೇ ಪೊಲೀಸ್ ಅಧೀಕ್ಷಕರಿಗೆ ತಿಳಿಸಿದ್ದೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಎಲ್ಲ ತನಿಖಾ ಸಂಸ್ಥೆಗಳ ಕಚೇರಿಗಳಲ್ಲಿ CC ಕ್ಯಾಮರಾನ ಕಡ್ಡಾಯವಾಗಿ ಅಳವಡಿಸಬೇಕು. ಆದರೆ ಇವತ್ತೂ ಕೂಡ ಲೋಕಾಯುಕ್ತದಲ್ಲಿ CC ಕ್ಯಾಮ್ರಾನ ಅಳವಡಿಸಿಲ್ಲ. ರಾತ್ರಿ ಸಮಯದಲ್ಲಿ ಇದರ ಆರೋಪಿಗಳು ಬಂದು ತನಿಖಾ ಭೇಟಿ ಮಾಡ್ತಾರೆ ಅಂತಂದರೆ.
ಅಷ್ಟಕ್ಕೂ ಈ ಮಲ್ಲಿಕಾರ್ಜುನ ಸ್ವಾಮಿ ಯಾರೆಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ದು ಸಿಎಂ ಸಿದ್ದರಾಮಯ್ಯನವರ ಬಾಮೈದ ಶ್ರೀಮತಿ ಪಾರ್ವತಿಯವರ ಸಹೋದರರೇ ಮಲ್ಲಿಕಾರ್ಜುನ ಸ್ವಾಮಿ. ಅರಿಶಿನ ಕುಂಕುಮಕ್ಕಾಗಿ ತನ್ನ ಸಹೋದರಿಯಾದ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಶ್ರೀಮತಿ ಪಾರ್ವತಿಯವರಿಗೆ ಭೂಮಿ ಉಡುಗೊರೆ ನೀಡಿದ್ದ ಆರೋಪದಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿ ಹೊತ್ತು ಮುಳುಗಿದ ನಂತರ ಲೋಕಾಯುಕ್ತ ಕಚೇರಿಗೆ ಬರುವ ಸಂದರ್ಭ ಏನಿತ್ತು? ಲೋಕಾಯುಕ್ತ ಕಚೇರಿಯಲ್ಲಿ CCTV camera ಅಳವಡಿಸದೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಉಲ್ಲಂಘಿಸಿದ್ದಾರೆಂದು ಆರೋಪಿಸಿದ್ದಾರೆ.